ಇಲ್ಲ ನಾನು ಕರೆಕ್ಟಾಗಿ ಮತ್ತೆ ತೆಲುಗು ಎಲ್ಲಿ ಕಲೀಲಿ?
ಅವು ಪುಸ್ತಕ ಸಿಗ್ತಾವ ನೋಡವು, 30 ದಿನದಾಗ ಎಲ್ಲ ಕಲಿಯರಿ, ಎಲ್ಲ ಬರ್ತಾವ ಅದ್ರಾಗ. ಇದು ಸುದ್ದಿ ಗೊತ್ತಾಗೈತೇನ?
ಯಾವುದು?
ಸಿರೋಳ್ ಲಸ್ಮು ಮೂರನೇದು ಬಸರಾಗಳತ್ತ.
ನಿನ್ನ ಕಿರಿಕಿರಿಗಿರಿ ಇನ್ನೊಂದು ಹಡಿಬೇಕಾಕಿ.
ಆಗುದಿಲ್ ಬೇ, ಆಕಿದು ಡಿಸ್ಕ್ ಕಿತ್ತು ಹೋಗಿದಾರ.
ಆಗಂಗಿಲ್ಲ ಯಾಕ? ಒಮ್ಮೆ ಹಡ್ದಾಳ ಅಂತಿ, ಒಮ್ಮೆ ಆಗಂಗಿಲ್ಲ ಅಂತಿ.
ಅಲ್ಲ
ನೀನೇ ಪ್ರಯತ್ನ ಮಾಡಿ ಯಾವ್ದಾರ ಮಾಮನ್ ಹುಡುಕಿ.
ಯವ್ವಾ, ಈಗ ಮೂರನೇದು ಹಡದ್ ದಿನ ಡಿಸ್ಕ್ ಕಿತ್ತು ಹೋಗ್ತಾರಲ್ಲ. ಏ
ಏನಪ್ಪ ಗೊತ್ತಿಲ್ಲ ಅನುಭವ ನಿನಗೆ. ಏನೀಗ ಬಂದಿದ್ದು ಅಷ್ಟೇ ಹೇಳು.
ಅದು ಅಪ್ಪಾರ ದಾರ್ಯ ಭೇಟಿಯಾಗಿದ್ರೆ ಇನ್ನ 20 ನಿಮಿಷ ಟೈಮ್ ನಿಮ್ಗಾಯ್ತಪ್ಪ, ಅವಸರ ಮಾಡಕ್ ಹೋಗ್ರಿ, ಆರಾಮ್ ಚಾವಿಸ್ಕೊಂಡ್ ಆರಾಮ್ ಬಾ ಅಂತ ಹೇಳಿದ್ರು ಅವ್ರು.
ನಿನಗೆ ಟೈಮ್ಗೆ ನಾನೇ ಸಿಗ್ತೀನ?
ಮತ್ತು ಲಾಸ್ಟಿಗೆ ನೀನ ಉಳಿದಿರ್ತಿ, ಮತ್ತು ಅವ್ರು ಮಕ್ಕೊಂದಿರ್ತಾರ ಅವ್ರು. ಮತ್ತು ಅವರು ಅಪ್ಪಾರು ಕಾರ್ ಗಾಡಿ ಚಾವಿ ತೊಗೊಂಡ ಪಟ್ನ ಬಾರಪ್ಪ ಆತ್ರಿ ಅಪ್ಪಾರ ಮನಿ ಎಲ್ಲಿ ಬರ್ತತನ್ನಿ, ಅಲ್ಲಿ ಹನುಮಂತವ್ರ ಗುಡಿ ಮಗ್ಲ ಇರ್ತತ್ ನೋಡಪ್ಪ ಅಂದ್ರ ಆತಡ್ರಿ ಅನ್ನಿ.
ನಿನ್ನ ಕರ್ಮಪ್ಪ. ಏನೀಗ
ಮತ್ತು ಮನಿ ಹಂಗೆ ಕುಣ ಹಿಡಿಲ್ರಿ ಅನ್ನಿ, ಅಕ್ರಾಳ ಇರ್ತಾರ ಒಬ್ಬೊಬ್ರು ಹೆಣ್ಮಗಳು, ಅದ ನಮ್ಮ ಮನಿ ಅಂದ್ರು ಅವ್ರು.
ನನ್ನ ಕಣ್ಣ ಕಣ್ಣಿಟ್ಟು ನೋಡು, ಅಷ್ಟು ವಿಕಾರವೇ ಕಾಣ್ತೀನ?
ನನಗೆ ಚಂದ ಕಾಣ್ತೀವಿ, ಆದ್ರೆ ನಿನ್ನ ಗಂಡಕ್ಕೆ ಕಾಣೋದು ನನಗೆ ಹೆಂಗೆ ಗೊತ್ತಾಗ್ತದೆ? ಅವಂಗೆ ಯಾವನಾರ 12 ಸುಮಾರು ಎದ್ದು ಮಾರಿ ತೋರ್ಸ್ಯಾನವ.
ನಾನು ಯಾಕಪ್ಪ ತೋರ್ಸ್ಲಿ? ಯಾರ್ಯಾರೋ ಯಾವಾಗ ಯಾವಾಗೋ ತೋರ್ಸಿರ್ತಾರ, ಅದು ನೋಡಿ ಅವ್ರು ಹವ್ವಾರಿರ್ತಾರ, ನಾನೇನ್ ಮಾಡ್ಲಿ?
ಫೋನ್ ಹಚ್ತಾನಗಪ್ಪ ನಂಬರ್ ಐತಿ.
ಏಯ್ ಮುಚ್ಚ ಬಾಯ್, ನಿನ್ನ ಚಾವಿ ತಾನೇ ತಂದು ಕೊಡ್ತೀನಿ ಸುಮ್ಮರು. ಏನು
ಯವ್ವ, ಹಿಂದಿನ ಜನ್ಮದಾಗ ನಾವ್ ಏನಾರ ಬೋರಿಂಗ್ ಗಾಡಿ ಆಗಿದ್ದೇವನ,
ಯಾಕ
ಅವು ಒಟ್ಟ ಆಗಲಂಗಿಲ್ಲಲ್ಲ, ಅದಕ್ಕೆ ಅನ್ನಿ. ಏನೋ ಆ ಜನ್ಮದ ನಂದು ನಿಂದು ಏನ್ರ ಇದ್ರು ಇರ್ಬೇಕು. ಈ ಮ್ಯೂಸಿಕ್ ಹಾಕ್ಯಾನವ ಅಂದ್ರ ಬೋರಿನ,
ನನಗೆ ಅನ್ಸಿತ್ತು ನಾನೇ ಹೇಳಬೇಕು ಅಂದಿದ್ದೆ, ನೀನೇ ಹೇಳ್ದೆ.
ಅದು ಬೋರಿನ ಗಾಡಿ.
ನಾನೆಷ್ಟು ಹುಚ್ಚಿ, ಹಿತ್ತಲಲ್ಲೇ ಹಣ್ಣು ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಿ. ಈ ಮಲ್ಲು ನೋಡಿದಾಗ ತುಂಬಾ ಚೆನ್ನಾಗಿದ್ದಾನೆ, ಇವನಿಂದಾನೇ ನನ್ನ ಆಸೆ ಈಡೇರಿಸ್ಕೊಬಿಡಬಾರ್ದ? ಏನಾದ್ರಾಗ್ಲಿ ಇವತ್ತು ಇವನಿಂದಾನೇ ನನ್ನ ಆಸೆ ಈಡೇರಿಸ್ಕೋತೀನಿ.
ಯವ್ವ, ಕಾಯಂ ಈ ಚಟ ಐತೆ ನಿನಗೆ?
ಯಾವುದು?
ಒಬ್ಬೊಬ್ಬಕ್ಕೆ ಮಾತಾಡೋದು. ಇದಕ್ಕೆ ಕಿರಾಣಿ ಅಂಗಡ್ಯಾಗ 1 ರೂಪಾಯಿ 2 ರೂಪಾಯಿ ತಗೋತಾರ, ಹಳದಿ ಕಲರ್ ಗುಳಿಗೆ ಕೊಡ್ತಾರ. ಒಂದು 2 ಭಾಗ ಮಾಡಿ ಮಧ್ಯಾಹ್ನದಾಗ ಒಮ್ಮೆ ರಾತ್ರಿ ಮಕ್ಕಳೊತ್ನಾಗ ಒಮ್ಮೆ ತೊಗೊಂಬಿಟ್ರೆ ನಿಂದಿರ್ತತ್ ನೋಡ್ಬಿ. ಅದಕ್ಕೆ ಹಾಂ,
ಮೊದ್ಲು ನೀ ತಗೋ, ಎಲ್ಲಾರ್ದು ಜೀವ ತಿಂತಿಯಲ್ಲ, ಒಮ್ಮೆ ಮಕ್ಕೊಂಡ್ರೆ 2 ದಿವಸ ಎದ್ದಿರಬಾರ್ದು ಅಂತ ತಗೊಂಡ್ಬಿಡು.
4 ದಿವಸ ಸೂಟಿ ಐತೇವಿ ಇನ್ನು ಅಂಥದ್ದು ತೊಗೊಂಬಕೋತೀವಿ. ಇಲ್ಲ, ಅದು ಚಲೋ ಭಾಳ ಬೇಕು ಗುಡಿಗೆ, ಎಲ್ಲ ಥರ ನಿಂದಿರ್ತೈತೆ. ಅದಕ್ಕೆ ಮೊನ್ನೆ ನನಗೊಂದು 2 ದಿನ ಹೆಚ್ಚು ಕಡಿಮೆ ಆಗಿ ಚಾಲು ಆಗಿತ್ತಲ್ಲ, ಅದನ್ನ ತಗೊಳ್ಳೋಣ ನಿಂತು ಬಿಡ್ತು ನೋಡಿ. ಏನು ಜಾಡಿಸ್ತೇವ, 4 ಊರು ಮುನ್ಗಡೆ ಅದು ನೋಡಿ.
ಏ
ರೊಕ್ಕ ತಕೊಂಡ್ ಮತ್ತೆ ಪ್ಲಾಟ್ ಹಂಚಾರ ಅವ್ರು ಗೌರ್ಮೆಂಟ್ದವ್ರು.
ಏನು ಗಬ್ಬ ನನ್ನ ಮಗದ್ಯೋ ನೀನ?
ನಿಮ್ಮ ಮನೆ ಏರಿಗೈತಲ್ಲ, ಬಂದಿಲ್ಲ ಅದು.
ಅಲ್ಲೂ ಚಾವಿ ಕೇಳ್ದಲ್ಲ, ಒಳಗಡೆ ಬೆಡ್ರೂಮ್ ಅಲ್ಲಿದೆ, ತಗೊಂಡ್ ಬಾ ಹೋಗು.
ನನ್ನ ಮಕ್ಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತಾನ?
ಯಾಕ
ನಿನ್ನ ಮಾತು ಕಟ್ಕೊಂಡು ಬೆಡ್ರೂಮಿಗೆ ಹೋದ್ರೆ ನಿನ್ನ ಗಂಡಗೆ ಗೊತ್ತಾದ್ರೆ ನನ್ನ ಸಡ್ಡಿ ಕರ್ ಚಡ್ ಅನ್ನಿಸ್ವಲ್ಲನು. ಹೋಗ ಬೇ, ಚಾವಿ ತೊಗೊಂಬಂದು ಕೊಡೋಗು.
ನೀನೇನು ಹೊರಗಿನವನ? ನೀನು ನಮ್ಮವನೇ.
ಮತ್ತು ದಿವಸ ಯಾಕೆ ಮ್ಯಾಗಿ ನಾನು ಬಿಟ್ಬಿಟ್ಟೈತಿ ನೀನು? ಒಂದಿನಾರ ಮ್ಯಾಗಿ ಕೊಟ್ಟೆ ನೀ ನನಗೆ? ಏನು ಬೇ, ಅವತ್ತು ನಾಯಿ ತೊಗೊಂಬಂದು ದಿವಸ ಊಟ ಮಾಡಿ ಅಂದಿದ್ದೆ ಅಂದ್ರೆ ಊಟ ಮಾಡಿ ಬರ್ತಿದ್ವು. ಅವಸರದಾಗ ಎಗ್ ರೈಸ್ ಸಿಗ್ತದ ಬಾ ಅಂದ್ ಊರಿಗೆ ಬಂದು ನೋಡ್ತೀವಿ, ಎಗ್ ರೈಸ್ನು ಖಾಲಿ ಮಾಡಿಬಿಟ್ಟಿದ್ವು, ನೀರು ಕುಡ್ದು ಮುಕ್ಕೊಂದಿವಿ. ಅಂಥ ಪರಿಸ್ಥಿತಿ ನಮ್ಮದು. ನಮ್ಮ ಒಂದು
ನಿನಗ ಪುಕ್ಷಟ ನಾಯಿ ಕೊಡ್ದಲ್ಲ, ಮತ್ ಊಟ ಮಾಡಿಸಿ ಹಾ ನಿನ್ನ ಕೋಲ್ಡ್ ಡ್ರಿಂಕ್ಸ್ ಕುಡಿಸಿ ಕಳ್ಸ್ಬೇಕನ?
ಹೌದು. ಮತ್ತು ಮುಂದೆ ನಾ ನಾಯಿಗೆ ಹಾಕ್ತಾನಂದ್ರೆ ನೀ ನನಗೆ ಅವತ್ತು ಹಾಕಿ ಕಳಿಸ್ಬೇಕು ನೀನು. ಹಂಗೆ ಬೇ
ಏನ್ ಜೀವ ತಿನ್ನಕತ್ತಿ ಮಲ್, ನಾನು ಹೇಳುದಾದ್ರೆ ಕೇಳು, ನಿನ್ಗೆ ಹಿಂಗೆಲ್ಲ ತಿಳಿಯಲ್ಲ, ನನ್ನ ಸುತ್ತಿ ಬೆಳೆಸಿ ಮಾತಾಡೋಕ್ ಬರೋದಿಲ್ಲ, ನೇರವಾಗಿ ಹೇಳ್ತೀನಿ ಮಲ್ಲು, ಇವತ್ತೊಂದಿನ ನೀ ನನ್ನವನಾಗಿ ನನ್ನ ಆಸೆ ಈಡೇರಿಸಿದ್ರೆ ಈ ಆಸ್ತಿಗೆಲ್ಲ ನಿನ್ನನ್ನೇ ರಾಜನಾಗಿ ಮಾಡ್ತೀನಿ, ಏನಂತೀಯ?
ಹೇಳು. ಹ್ಞೂ, ಇದಟ್ಟು ನನಗ ಅವು ಹಿಂದೆ ಇನ್ನೊಂದೆರಡು ಇಟ್ಟಂಗೆ ಏರಿಸೇವು ತಂಡಿ ಬಿಡಾಕತ್ತ ಅಂದ್ರೆ ಗೊತ್ತಾತೇವ್ ನನಗೆ.
ಹಾ,
ಅಂದ್ರೆ ಭಾಳ ದಿವ್ಸ ಆತ್ಲ ನಿಮಗೂ ಮಕ್ಕಳು ಮರಿ ಆಗಿಲ್ಲ, ನನ್ನ ದತ್ತಕ್ಕೆ ತಗೋಬೇಕತ್ ಮಾಡ್ರಿ ಇಲ್ಲ? ಗುಡ್ ಗುಡ್. ಆದ್ರೆ ನನಗೆ ಚಂದಂಗೆ ಹಾಲು ಕುಡಿಸಿ ಜೋಪಾನ ಮಾಡ್ಬೇಕು ನೋಡು.
ನೀನ್ ಹೇಳಿದ್ದೆಲ್ಲ ನಿಜ.
ಹ್ಞೂ ಹ್ಞೂ
ಬಹಳ ದಿನ ಆಯ್ತು ನನ್ನ ಮಕ್ಕಳೇ ಆಗಿಲ್ಲ, ನಿನ್ನಿಂದಾದ್ರೂ ಆ ಭಾಗ್ಯ ನನಗೆ ದೊರಲಿ ಅಂತ ಕೇಳ್ತಾ ಇದ್ದೀನಿ.
ಯವ್ವ, ಕೆಲವೊಂದಿಷ್ಟು ಮನೆ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗೆ ಇರ್ತೀರನ?
ಯಾಕ
ರಾವ್ ಗೆದ್ದ ಮನ್ಯಾಗ ಗಂಡ ಇರಕ್ಲೆ ಮತ್ತೊಬ್ಬರನ್ನ ಕಾರ್ ಓಡಿಸೋನಾರ ಇಲ್ಲ ಗಾರ್ಡನ್ಯಾಗ ಕೆಲಸ ಮಾಡೋ ಇಲ್ಲ ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡ್ತೀರಿ. ಲಾಸ್ಟಿಗೆ ಗಂಡುಗಳಿಗೆ ಏನಾರ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ಹಾಕಿ ಸಣ್ಣಂಗೆ ಮರ್ಡರ್ ಮಾಡಿಬಿಡ್ತೀರಿ. ಇಲ್ಲ ದರ್ಗಾ ಜೈಲ್ನ್ಯಾಗ ಬುರ್ಗ ತೆಗ್ಯಾಕ ಹಚ್ಚಿಬಿಡ್ತೀರಿ. ಲಾಸ್ಟಿಗೆ ಮತ್ತೆ ಬಡ್ರು ಸತ್ರ ನೋಡ್ತತ್, ಅವ್ರನ್ನೇನು ಹೇಳಾರಂಗಿಲ್ಲ ಕೇಳಾರಂಗಿಲ್ಲ. ಎಳ್ದಲ್ಲ ತೋಟಪಟ್ಟೆಗೆ ಮುಚ್ಚಿ ಗಪ್ಪನ ಬಂದು ಬಿಡು, ಸಲಿಕೆ ನಾವು ಕಿರ್ರಿ ಹಾಕಿ ಯಾರನ್ನಾರ ಸಾಯ್ ಬಿಡ್ತೇವೆ ಹಾಗವ.
ಮಲ್ಲು, ನನ್ನ ಆಸೆ ಈಡೇರಿಸಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಜೈಲ್ ಪಾಲ್ ಮಾಡ್ತೀನಿ, ಎಚ್ಚರ.
ಮಾಡ್ಬೇಡವ. ಯಾಕಂದ್ರೆ ಮೊನ್ನೆ ಇನ್ನೊಬ್ಬ ಕಳ್ಸಿದ್ದಂದ್ರೆ ನಮ್ಮ ಬಾಸರ ಇದ್ರಿಬ್ರು ಕೂಡ ಆರಾಮ್ ಇರ್ತಿತ್ತು. ಅವ್ರನ್ನೂ ಹೊರಗೆ ತಂದಿವ್ ನಾವು ಹಂಗಟ್ ಹಿಂಗಟ್ ಗುದ್ದಾಡೆ.
ಅಲ್ಲಿ ಇರೋದು ಆಗುದಿಲ್ಲ ನನಗೆ, ಬೇಡ.
ನನ್ ಮಾತು ಕೇಳು.
ಅಲ್ವಾ? ಏನ್ ಬೇ ಇಷ್ಟ್ ಚಲೋ ಮಂತನ ಪಾಪ ಎಲ್ಲರೂ ಚಲೋ ಇರ್ತಾರತ್. ನಾ ಇಲ್ಲಿ ಕೆಲ್ಸಕ್ಕೆ ಅಂತ ಕಬ್ಬು ಕೊಡು ನೌಕರಿ ಬಿಟ್ಟು ನಾ ಇಲ್ಲಿ ಕಾರ್ ಗಾಡಿ ಆಫ್ಟರ್ 6,000 ರೂಪಾಯಿ ಗಾಡಿ ಓಡ್ಸಕ್ ಬಂದೆ ಅಂದ್ರೆ ಯಾಕೆ? ಈ ಮನ್ಯಾಗ ಚಲೋ ಮಂದಿ ಅದಾರ, ನಾವು ಚಲೋ ಅಕ್ಕಿತ್ ನಾ ಕರ್ಕೊಂಬಂದ್ರ ನೀ ಏನು
ಮಲ್ಲು, ನಿನಗಿನ್ನೂ ನನ್ನ ವಿಷಯ ಗೊತ್ತಿಲ್ಲ.
ಏನ್ ಮಾಡಿ?
ನನ್ನ ಆಸೆ ಈಡೇರಿಸಿಲ್ಲ ಅಂತ ನನ್ನ ಸ್ವಂತ ಮಾವನನ್ನ ಅಪವಾದ ಕೊಟ್ಟು ಹೊರಗೆ ಹಾಕಿದವಳು ನಾನು. ಇನ್ನು ನನ್ನ ಪ್ರೀತಿಗೆ ಅಡ್ಡಿ ಆಗ್ತಾಳೆ ಅಂತ ನನ್ನ ಅತ್ತೆನ ಬೀದಿ ಬೀದಿ ಅಲೆದು ಭಿಕ್ಷೆ ಬೇಡದಲ್ಲಿ ಹಚ್ಚಿದವಳು ನಾನು. ಇವತ್ ನೀನಾಗಿ ಒಪ್ಪಿದ್ರೆ ಸರಿ, ಇಲ್ಲ ಅಂದ್ರೆ ಈ ಮನೆ ಅಷ್ಟೇ ಅಲ್ಲ, ಈ ಊರಿಂದಾನೇ ಹೊರಗೆ ಹಾಕ್ಬೇಕಾಗತ್ತೆ. ಎಚ್ಚರ.
ಮಚ್ಚವ, ಅವರು ನಿಮ್ಮ ಅತ್ತಿ ನಿಮ್ಮ ಮಾವ ಅವ್ರನ್ನ ಹೊರಗೆ ಹಾಕಿರ್ಬೇಕು. ನಾವೇನ್ರಿ ದುಡ್ಕೊಂಡ್ ತಿನ್ನಾರು. ಈ ಮನಿ ಇಲ್ಲ ಅಂದ್ರೆ ಮುಂದಿನ ಮನಿ, ಈ ಹೆಗಲ್ ಈ ಮನಿ ಹೆಗಲ್ ಮ್ಯಾಲ ಮುಂದಿನ ಮನಿ ತಲಿ ಮ್ಯಾಲ ಮುಗಿದು ಹೋತ್ ನಮ್ಗೇನು. ನೀ ಕರೆದ ತಕ್ಷಣ ನಾನು ಬೆಡ್ರೂಮಿಗೆ ಬರ್ತೀನಿ ಅಂತ ತಿಳ್ಕೊಂಬಿಟ್ಟೆ, ಸಾಧ್ಯನೇ ಇಲ್ಲ. ನಿನ್ ತೇಕ್ ದುಡ್ಡು ಇರ್ಬೋದು, ನಾ ಬಡುನ ಇರ್ಬೇಕು, ನಾನು ತೇಕ್ ಸ್ವಾಭಿಮಾನನು ತುಂಬೈತಿ. ನಿನ್ ತೇಕ್ ಇದ್ದದ್ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರ ನಾಯಿ ತಿನ್ನಂಗಿಲ್ಲ, ದನದ ಮುಂದೆ ಹೋಗಿದ್ರ ದನ ತಿನ್ನಂಗಿಲ್ಲ. ಅಂತ ರೊಕ್ಕ ತಗೊಂಡ್ ನಾಯಿ ಮೇಲೆ ಜಲ್ಮೆತ್ತಂದ್ರ ಅಂತ ದುಡ್ಡು ರಗಡ್ ಗಳಿಸ್ತೀನ. ದುಡ್ಡಿಗೋಸ್ಕರ ಸ್ವಾಭಿಮಾನ ಮಾರ್ಕೊಳವಲ್ಲ. ಇದಕ್ಕಂತಾರ ಕ್ರೇಜ್ ಅಂತ, ಬಾಸ್ ಕ್ರೇಜ್ ಅಂತಾರ ಇದಕ್ಕ. ಇನ್ನೊಂದು ಮಾತು ಹೇಳ್ತಾನೆ, ಚಂದಂಗೆ ನೆನಪಿಟ್ಕೋ. ನಮ್ಮಪ್ಪ ಹುಟ್ಟಿಸ್ ದೊಡ್ಡವನ್ ಮಾಡ್ದೇನ್ ತಿಳುವಳಿಕೆ ಬಂದಿನ ಒಂದು ಮಾತು ಹೇಳ್ಸತ್ತ ನನಗ. ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದ್ಮೇಲೆ ದುಡದ್ ಬೆವ್ರು ಸುರ್ಸು, ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ.
ಹಲೋ, ನಿನ್ನ ಪುರಾಣ ಕೇಳಕ್ ನಿಂತಿಲ್ಲ ನಾ ಇಲ್ಲಿ.
ಈಗೇನ ಶ್ರಾವಣ ಇಲ್ಲಿ ನಿನಗೆ ಪುರಾಣ ಹೇಳಕ್ ನಾ?
ನನಗೆ ನೀನು ತಾನು ಅಂತ ಮಾತಾಡ್ತೇನೋ,
ಏ,
ಹಠ ಮಾಡ್ಬೇಡ.
ನನ್ ಯಾವಾಗ ಕರೆದ್ಯೋ ಅವಾಗ ಯಾರೇ ನೀನು ಆಗೋದಲ್ವೇ?
ಒಂದೇ ಒಂದ್ಸರಿ. ಅಯ್ಯಯ್ಯಯ್ಯಯ್ಯೋ, ಸರಿ ಸಮಯಕ್ಕೆ ಬಂದ್ರೆ, ಇಲ್ಲಾಂದ್ರೆ ಮಲ್ಲು ನನ್ ಶೀಲನೇ ಹಾಳು ಮಾಡ್ಬಿಡ್ತಿದ್ದಾರೆ.
ನಂದ ಚೀಲ್ ಸಿಗಲ್ದಾಗ.
Wow wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ನೋಡಿ ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನೆ? ಯಾಕೆ ಮೋಸ ಮಾಡಿದೆ ನೀನು ಹೇಳು.
ದಯವಿಟ್ಟು ಹೊಡಿಬೇಡಿ, ಹೇಳ್ತೀನಿ. ನಾನು ಬಡವರ ಮನೇಲಿ ಹುಟ್ಟಿದವಳು. ನನಗೆ ದುಡ್ಡು ಅಂದ್ರೆ ತುಂಬಾ ಆಸೆ. ನಿಮ್ಮ ಹತ್ರ ದುಡ್ಡಿತ್ತು, ಹೆಸರಿಗೆ ಮಾತ್ರ ನಿಮ್ಮನ್ನ ಗಂಡನಾಗಿಟ್ಕೊಂಡು ಹಾಯಾಗಿ.
ಬದುಕಬೇಕು ಅಂತ ಈ ಮನೆಗೆ ಕಾಲಿಟ್ಟೆ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನು.
ಕ್ಷಮೆ, ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ, ನಿನ್ನ ಬಾಯಿಂದ ಬರ್ಕೊಡುದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿಕೊಂಡು ಈ ಕೈಗಳಿಂದ ನನ್ನ ತಂದೆ ತಾಯಿಯನ್ನು ಹೊರಗೆ ಹಾಕಿದ ಪಾಪಿ ನಾನು. ಇಷ್ಟೆಲ್ಲ ನೀನು ಮಾಡಿದ್ದು ಏತಕ್ಕಾಗಿ? ದುಡ್ಡಿಗೋಸ್ಕರ. ಹೇ, ಸೂಳಿಯು ಕೂಡ ರಸ್ತೆ ಇಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ಹೆಸರಿಗಷ್ಟೇ ನಾನು ನಿನ್ನ ಗಂಡನ. ಹಾಗಿರುವಾಗ ನಾನು ಈ ಕೈಯಿಂದ ಕಟ್ಟಿದ ಕರಮಣಿ ನಿನ್ನ ಕೊರಳಲೇತಕ್ಕೆ? ಹರಿದು ಬೆಸಾಕೆ, ಹರಿದು ಬೆಸಾಕು.
ಕರಿಮಣಿ, ಈ ಕರಿಮಣಿ ಕಟ್ಟಿದ್ದು ನೀನಲ್ಲ. ನೀನೇ ನನ್ನ ಕರ್ಕೊಂಡು ಬರ್ಲಿಲ್ಲ, ನಿಮ್ಮ ತಂದೆ ತಾಯಿ ತೋರ್ಸ್ಲಿಲ್ಲ, ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ತಾಳಿ ಕಟ್ಲಿಲ್ಲ. ನಿನಗೆ ಬೇಕಾಗಿರೋದು ನನ್ನ ದೇಹ ಸುಖ ಮಾತ್ರ. ನನ್ನ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋದೆ, ಹಾರ ಹಾಕಿದೆ, ಈ ಮನೆಗೆ ಕರೆ ತಂದೆ. ಕೆಲವು ದಿನ ಈ ದೇಹ ಸುಖ ಅನುಭವಿಸಿದೆ. ಅಂದಾಗ ಈ ಕರಿಮಣಿ ಮಾಲೀಕ ನೀನಲ್ಲ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾಥೇಚ ರಾಮಿ ಎಂದು ಸಪ್ತಪದಿ ತುಳಿದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ ಈ ಮನೆಗೆ ಕೈ ಹಿಡಿದು ಕರೆದುಕೊಂಡು ಈ ಮನೆಗೆ ನಿನ್ನನ್ನು ಬರಲಿಲ್ಲ. ಈ ನಿನ್ನ ದೇಹದ ಅಂಗ ಸುಖಕ್ಕಾಗಿ ಮೆಚ್ಚಿಕೊಂಡು ನೀನು ಹೇಳಿದಾಗೆ ಕೇಳಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಈ ಮನೆಗೆ ನಿನ್ನನ್ನು ಕರ್ಕೊಂಡು ಬಂದೆ. ಇವಳು ನನ್ನ ಹೆಂಡತಿ ಅಂತ ಕರ್ಕೊಂಡು ಬಂದ್ರೆ ಈ ಸಮಾಜಕ್ಕೆ ಗೊತ್ತೇ ಇಲ್ಲ ಇವಳು ಮಹೇಂದ್ರನ ಹೆಂಡತಿ ಅಂತ.
ಇವಾಗ ಅರ್ಥ ಆಗ್ತಾ ಇದೆ, ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡ್ಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಓಯ್, ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನಿನ್ನ ನಾನು ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ. ಹಲೋ, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ.
ಹೇಳ್ರಿಪ್ಪ. ಆಯ್ತ್ರಿ.
ಅನಂತರ ಅವಳ ಕಾಲಿಗೆ ಕ್ಷಮೆ ಕೇಳಿಸ್ತೀನಿ, ಅವಳ ಕತೆ ನಾನು ಮುಗಿಸ್ತೀನಿ. ನಾನು ಬರೋವರೆಗೂ ಸ್ವಲ್ಪ ಮನೆ ಕಡೆ ಜೋಪಾನ, ಮನೆ ಕಡೆ ಜೋಪಾನ ಬಾರೇ.
ಆಯ್ತ್ರಿ, ಆಯ್ತ್ರಿ. ಹೋಗ್ಯಾರಲ್ಲ, ಇಟ್ಟು ಕಾಲ್ಮರ್ಲೆ ಹೊಡ್ಕೋತಿದ್ರ ನಿನ್ ಬಾಳೆ ಯಾಕೆ ಹಿಂಗಿರ್ತೈತಿ? ಹೌದಿಲ್ಪ? ಅದಕ್ಕೆ ತಿಳಿದವ್ರು ಬೀರು ಬಬಲೇಶ್ವರ ಅವ್ರ ಮಂದ್ ಮಾತು ಹೇಳ್ತಾರ, ತಿರುಗೊಮ್ಮೆ ಎತ್ತ ಬಿಡ್ಬೇಕತ್ತ, ತಿಂಗಳಿಗೊಮ್ಮೆ ಹೆಂಡತಿ ಬಿಡ್ಬೇಕತ್ತ. ಮತ್ ರೀತಿ ನಡ್ತಾರೆ ಬಿಟ್ಟಿದ್ರ ಅಟ್ಟ ಹೊಡ್ರಿ, ಮತ್ತ ಚಲೋ ಐತಿ ಹೆಣ್ಮಕ್ಳು ಮಾಡಿದ್ರಿ ಮತ್ ಮೊದ್ಲ ಊರ್ ಸನೆ ಐತಿ, ಮತ್ ಬಚ್ಚಾರ್ನ ಪ್ರಿಯ ಅದಾವ ಬಂದ್ ನನ್ಗೆ ಚುಪ್ಳು ಉದ್ರಂಗ್ ಹೊಡೆದ್ ಹೋಕಾರ ಅವ್ರು. ಕೇಳ್ತೀನಿ, ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ನಮ್ಮನ್ನ ಹತ್ತಾಗ ರಂಬಿಸಿ ದೊಡ್ಡವ್ರು ಮಾಡಿರ್ತಾರ ಅಂದ್ರೆ ನಮ್ಮ ಮದ್ವೆ ವಿಚಾರದಾಗ ಅವ್ರು ಒಳ್ಳೆ ನಿರ್ಧಾರ ಮಾಡಿರ್ತಾರ. ಆದ್ರೆ ನಾವು ಕಾಲೇಜ್ಗೆ ಹೋದಾಗ ಲೈನ್ ಹೊಡೆದ್ನೆ, ಇಟ್ಟಿಟ್ಟಿದ್ದಾಗ ಉಡಾಳ್ಗೇರಿ ಮಾಡೀನಿ, ಮಾಡಿ ಲವ್ ಮ್ಯಾರೇಜ್ ಆಗಿ ಮನೆಗೆ ಕರ್ಕೊಂಡ್ಬರ್ತೀವಿ. ಇನ್ನು ಮಕ್ಳು ದಾರಿ ಬಿಡ್ತಾರ ಅಂತೇಳಿ ಅವರು ಮನ್ಯಾಗ ಕರ್ಕೋತಾರ. ಆದ್ರೆ ಗುರುತು ಪರಿಚಯ ಇಲ್ಲದ ಈ ಹೆಣ್ಣುಗಳು ನಮ್ಮ ಮನೆ ಬೃಂದಾವನ ಮಾಡೋಕ್ಕಿಂತ ಸುಡುಗಾಡು ಮಾಡಿ ಬಿಡೋದು ಹೆಚ್ಚಿಂದೈತಿ. ಹಂಗಿತ್ತಪ್ಪ ಸಂಸಾರ. 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆಂದ ಬಂದ ಸೈನಿಕನ ಕತೆ ಎಲ್ಲಿಗೆ ಹಚ್ಚಿದೇವು ಭಗವಂತ? ಬೇಡಪ್ಪ, ಈ ಪ್ರಪಂಚದಾಗ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಕಷ್ಟಪಟ್ಟು ಇಡೀ ಪ್ರಪಂಚಕ್ಕೆ ಅನ್ನ ಹಾಕೋ ರೈತ ಆದ್ರ, ಇನ್ನೊಬ್ಬ ಕಷ್ಟಪಟ್ಟು ಕಣ್ಣಲ್ಲಿ ಕಂಟು ಇಡೀ ದೇಶವನ್ನೇ ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಈ ತರ ಘಟನೆ ಆಗ್ಲಿಕ್ಕೆ ಬಿಡಬೇಡ ತಂದೆ. ಮತ್ತೆ ಅವರ ಜೀವನ ಒಂದಾದ್ರೆ ಅಷ್ಟೇ ಸಾಕು. ನೋಡೋಣ ಭಗವಂತ ಎಲ್ಲಿಗೆ ಹಸ್ತಾನ ಹಸ್ತಾನ.